ಏನು ಇಂಥ ಕೆಲಸ ಆಗೋಯ್ತು. ಕ್ಲೋಸ್ ಮಾಡ್ಬಿಟ್ಟವ್ರೆ. ರಂಗಸ್ವಾಮಿ ಬೆಟ್ಟನ ನೋಡೋಣ ಅಂತ ಬಂದರೆ ಈ ರೀತಿ ಕ್ಲೋಸ್ ಮಾಡ್ಬಿಟ್ಟವ್ರಲ್ಲ. ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಿದ್ರಾ ಮಹದೇವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಎಲ್ಲಿಗೆ ಅಂದರೆ ಶ್ರೀ ಬಿಳಿಕಲ್ ರಂಗಸ್ವಾಮಿ ಬೆಟ್ಟಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಈಗ ಕನಕಪುರದಲ್ಲಿ ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಕನಕಪುರದಿಂದ 14-15 ಕಿಲೋಮೀಟ್ರು ದೂರ ಇದೆ. ಕನಕಪುರದ ಬೇಕುಪ್ಪೆ ಸರ್ಕಲಿಂದ ಲೆಫ್ಟ್ ತಗೋಬೇಕು. ಬನ್ನಿ, ಬಿಳಿಕಲ್ ರಂಗಸ್ವಾಮಿ ಬೆಟ್ಟ 2025ನೇ ಇಸ್ವಿಯಲ್ಲಿ ಯಾವ ರೀತಿ ಇರ್ತದೆ ಅನ್ನೋದನ್ನ ನಾವು ನೋಡ್ಕೊಬರೋಣ. ಈ ಕಡೆ ನೋಡ್ತಾ ಇದ್ದೀರಾ, ಇದು ಕನಕಪುರ ಮಿನಿ ವಿಧಾನಸೌಧ ಇದೆ ನೋಡಿ, ಬೇಕುಪ್ಪೆ ಸರ್ಕಲ್ ಕನಕಪುರ. ಇಲ್ಲಿ ನಾವು ಲೆಫ್ಟ್ ತಗೋಬೇಕು. ಈ ಕಡೆ ಸಂಗಮ, ಮೈಸೂರು, ಹಲಗೂರು, ಸಾತ್ನೂರು ಕಡೆ ಹೋಗ್ಬೋದು. ಈ ಕಡೆ ನಾವು ಬಿಳಿಕಲ್ ರಂಗಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ ನಾವು ಈ ರೋಡ್ನಲ್ಲಿ ಹೋಗ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ಅರ್ಕಾವತಿ ನದಿಗೆ ಇಲ್ಲೊಂದು ಬ್ರಿಡ್ಜನ್ನು ಕೊಟ್ಟವ್ರೆ. ಇದು ಸಿಕ್ಕಾಪಟ್ಟೆ ಹಳೆಯ ಬ್ರಿಡ್ಜ್ ಇದು. ಈಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ. ನೋಡ್ತಾ ಇದ್ದೀರಾ, ಆ ಕಡೆ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಮಾಡೋಕ್ಕೆಲ್ಲ ಪಿಲ್ಲರ್ಗಳೆಲ್ಲ ಹಾಕವ್ರೆ. ಇದೇ ನೋಡಿ ಅರ್ಕಾವತಿ ನದಿ, ಹಳೇ ಬ್ರಿಡ್ಜ್ ಇದು. ಇನ್ನೇನು ಇವತ್ತು ನಾಳೆ ಬಿದೋಗೋ ಥರ ಕಾಣ್ತಾ ಇದೆ. ಚಿಕ್ಕ ಬ್ರಿಡ್ಜು, ಒನ್ ವೇ ಬ್ರಿಡ್ಜ್ ಇದು. ಬರೋ ಗಾಡಿಗಳೆಲ್ಲ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಗಾಡಿಗಳು ಹೋದ್ಮೇಲೆ ಹೋದ್ಮೇಲೆ ಹೋಯ್ತವೆ. ಈಗ ಟೈಮ್ ಬಂದು 12:38 ತೋರಿಸ್ತಾ ಇದೆ. ವಾತಾವರಣ ನೋಡ್ತಾ ಇರ್ಬೋದು, ಫುಲ್ಲು ಮೋಡ ಕವಿದ ವಾತಾವರಣ, ಫುಲ್ಲು ಮೋಡ ಮುಚ್ಕೊಂಡಿದೆ. ಬಿಸಿಲು ಆಗಾಗ ಬಿಸಿಲು ಬರ್ತದೆ, ಆಗಾಗ ಮೋಡ ಮುಚ್ಕೋತದೆ. ನೋಡ್ತಾ ಇದ್ದೀರಾ, ತಿರ್ಗಾ ಬಿಸಿಲು ಬರ್ತಾ ಇದೆ. ನಾವು ಲಾಸ್ಟ್ ಟೈಮ್ ಹೋಗ್ಬೇಕು ಅಂದ್ಬಿಟ್ಟು ಅಲ್ಲಿ ಹೋಗಿದಾಗ ಬೇಸಿಗೆ ಅವಾಗ ಕ್ಲೋಸ್ ಮಾಡ್ಬಿಟ್ಟಿದ್ರು. ಬೇಸಿಗೆಲಿ ಕ್ಲೋಸ್ ಇಲ್ಲಪ್ಪ, ಮಳೆಗಾಲದಲ್ಲಿ ಬರೋಗಿ ಓಪನ್ ಮಾಡ್ತೀವಿ ಅಂತ ಹೇಳಿದ್ರು ಫಾರೆಸ್ಟ್ ಅವರು. ಅಲ್ಲಿ ಫಾರೆಸ್ಟ್ ಗಾರ್ಡ್ಗಳು ಇರ್ತಾರಲ್ಲ ಅಲ್ಲಿ ಗೇಟಲ್ಲಿ ಅವರು. ಒಂದು 10 ಕಿಲೋಮೀಟ್ರು ರೋಡ್ ಇದೆ, ಟಾರ್ ರೋಡು. 10 ಕಿಲೋಮೀಟ್ರ್ ಆದಮೇಲೆ 4 ಕಿಲೋಮೀಟ್ರ್ ಆದಮೇಲೆ ಆಫ್ ರೋಡ್, ಫುಲ್ ಫಾರೆಸ್ಟ್ ಒಳಗಡೆ 4 ಕಿಲೋಮೀಟ್ರ್ ಒಳಗಡೆ ಹೋಗ್ಬೇಕಾಯ್ತದಂತೆ. ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಬಿಳಿಕಲ್ ರಂಗಸ್ವಾಮಿ ಬೆಟ್ಟಕ್ಕೆ ಹೋಗೋಣ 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 ಅಂತ ಐಡಿಯಾ ಮಾಡ್ತಾ ಇದೆ. ಲಾಸ್ಟ್ಗೂ ಬಿಳಿಕಲ್ ರಂಗಸ್ವಾಮಿ ಬೆಟ್ಟಕ್ಕೆ ಹೋಗುವಂತಹ ಸಮಯ ಗಳಿಗೆ ಈಗ ಬಂದಿದೆ. ಬನ್ನಿ ಹೋಗಿ ಬಿಳಿಕಲ್ ರಂಗಸ್ವಾಮಿ ಬೆಟ್ಟನ ನೋಡಿಕೊಂಡು ಬರೋಣ. ನೋಡಿ, ಇಲ್ಲಿಂದ ಬಿಳಿಕಲ್ ರಂಗಸ್ವಾಮಿ ಬೆಟ್ಟ ಕಾಣ್ತದೆ, ಇಲ್ಲಿ ಸ್ಟೇಷನ್ನು. ನಾವು ಈಗ ಹೋಗಿ ಸಿಂಧಘಟ್ಟ ಅಂತ ಬರ್ತದೆ. ಸಿಂಧಘಟ್ಟದಲ್ಲಿ ಹೋಗಿ, ಸಿಂಧಘಟ್ಟದಿಂದ ಫಾರೆಸ್ಟ್ ಸ್ಟಾರ್ಟು. ಅಲ್ಲಿಂದ ಹಾಗೆ 4 ಕಿಲೋಮೀಟ್ರ್ ಹಂಗೆ ಹೋಗ್ಬೇಕು ಅನ್ನಿಸ್ತದೆ. ಹಂಗೆ ಹೋಗಿ ಆ ಒಂದು ಬಿಳಿಕಲ್ ರಂಗಸ್ವಾಮಿ ಬೆಟ್ಟದ ಮೇಲಕ್ಕೆ ನಾವು ಈಗ ಹೋಗ್ತೀವಿ. ಸುಂದಿಘಟ್ಟ ಅಂತ ನಾವು ಕರೀತಾರೆ ಆ ಊರ ಹೆಸರು. ಆ ಸುಂದಿಘಟ್ಟದವರೆಗೂ ರೋಡು ಚೆನ್ನಾಗಿದೆ, ಟಾರ್ ರೋಡು ಫುಲ್ಲು, ಎಲ್ಲೂ ಡ್ಯಾಮೇಜ್ ಇಲ್ಲ. ಹೊಸ್ದಾಗಿ ರೋಡ್ ಹಾಕ್ಯವ್ರೆ.
ಅದರಿಂದ ಮುಂದೆ ಅಲ್ಲಿಂದ ಫಾರೆಸ್ಟ್ ಸ್ಟಾರ್ಟ್, ಸಿಂಧಘಟ್ಟದಿಂದ ಫಾರೆಸ್ಟ್ ಸ್ಟಾರ್ಟ್ ಆಯ್ತದೆ. ಅಲ್ಲಿಂದ 4 ಕಿಲೋಮೀಟ್ರ್ ಆಫ್ ರೋಡ್ ಮಾಡಿಕೊಂಡು ಆ ಬೆಟ್ಟಕ್ಕೆ ಹೋಗ್ಬೇಕು. ಸುಂಡಘಟ್ಟದಲ್ಲಿ ಮಹದೇಶ್ವರನ ದೇವಸ್ಥಾನ ಇದೆ. ಹಳೆಯ ದೇವಸ್ಥಾನ ಮಹದೇಶ್ವರಂದು. ಒಂದು ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಇಲ್ಲಿ ತಾಳಬೆಟ್ಟ ಅಂತ ಅಲ್ಲಿರೋ ಮಹದೇಶ್ವರನ ಬೆಟ್ಟ, MM ಹಿಲ್ಸಲ್ಲಿ ಯಾವ ಥರ ತಾಳಬೆಟ್ಟ ಇದೆಯೋ ಅದೇ ಥರ ಈ ಸಿಂಧಘಟ್ಟದಲ್ಲಿರುವ ಒಂದು ಮಹದೇಶ್ವರನ ದೇವಸ್ಥಾನಕ್ಕೆ ಇದು ತಾಳಬೆಟ್ಟ ಇದ್ದಂಗೆ. ಇಲ್ಲಿ ಬಂದು ಪೂಜೆ ಮಾಡಿ ಕರ್ಪೂರ ಹಚ್ಚಿ ದೀಪ ಹಚ್ಬಿಟ್ಟು ಹೋಗ್ತಾರೆ ಭಕ್ತರು. ನೆಕ್ಸ್ಟು ಈ ಸುಂದಘಟ್ಟ ಈ ಒಂದು ತಾಳಬೆಟ್ಟದ ಒಳಗಡೆ ನಾವು ಎಂಟ್ರಿ ಆಯ್ತಾ ಇದ್ದಂಗೆ ನೋಡ್ತಾ ಇರ್ಬೋದು, ಕೋಡಿಹಳ್ಳಿ ವನ್ಯಜೀವಿ ವಲಯಕ್ಕೆ ಸ್ವಾಗತ ಅಂತ. ಇದು ಈ ಒಂದು ಫಾರೆಸ್ಟ್ ಏನಿದೆ ಇದು ಕೋಡಿಹಳ್ಳಿ ವನ್ಯಜೀವಿ ಫಾರೆಸ್ಟ್ಗೆ ಸೇರ್ತದಂತೆ. ಇದು ಬನ್ನೇರುಘಟ್ಟ ವೈಲ್ಡ್ ಲೈಫ್ಗೆ ಸೇರುವಂತಹ ಕಾಡಿದು. ಈ ಫಾರೆಸ್ಟ್ ಒಳಗಡೆ ಈ ಒಂದು ಬೆಟ್ಟನ ಬೈಕ್ನಲ್ಲಿ ಓಡಿಸ್ಕೊ ಹೋಯ್ತಾ ಇದ್ರೆ ಆ ಒಂದು ಮಜಾನೇ ಬೇರೆ. ನೋಡ್ತಾ ಇದ್ದೀರಾ, ಆ ಕಡೆ ಈ ಕಡೆ ಫಾರೆಸ್ಟು, ಮಧ್ಯದಲ್ಲಿ ಈ ಒಂದು ಸೂಪರ್ ಆಗಿರೋ ಚೆನ್ನಾಗಿರೋ ಟಾರ್ ರೋಡು, ಅದರ ಒಳಗಡೆ ಈ ರೀತಿ ಅಡ್ವೆಂಚರ್ ಆಗಿ ಒಂದು ಬೆಟ್ಟನ ಗಟ್ಸ್ನೆಲ್ಲ ನಾವು ರೈಡ್ ಮಾಡ್ಕೊಂಡು ಹೋಯ್ತಾ ಇದ್ರೆ ಒಳ್ಳೆ ಸೂಪರಾಗ ನಮಗೆ ಒಂದು ಒಳ್ಳೆ ಜೋಸು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಸುಂಡುಘಟ್ಟ ಇದೆ ವಿಲೇಜ್ ನೋಡ್ತಾ ಇದ್ದೀರಾ, ಅದೇ ಸುಂಡುಘಟ್ಟ. ಸುಂಡುಘಟ್ಟದಲ್ಲಿರುವಂತಹ ಮಹದೇಶ್ವರನ ದೇವಸ್ಥಾನ ಇದು. ಇದೆ ನೋಡಿ ಸುಂಡುಘಟ್ಟದ ಮಹದೇಶ್ವರನ ದೇವಸ್ಥಾನ ಇದೆ ನೋಡಿ, ಮಹದೇಶ್ವರನ ದೇವಸ್ಥಾನ. ನಾವು ರಂಗಸ್ವಾಮಿ ಬೆಟ್ಟಕ್ಕೆ ಈ ಕಡೆ ಹೋಗ್ಬೇಕು. ಇಲ್ಲಿ ಬೋರ್ಡ್ ಹಾಕವ್ರೆ, ಬೋರ್ಡ್ನಲ್ಲಿ ರಂಗಸ್ವಾಮಿ ಬೆಟ್ಟ 6 ಕಿಲೋಮೀಟ್ರ್ ಅಂತ ಇದೆ. ಯಾವಾಗೂ ಹಳೆ ಟಾರೋ ಒಂದು 10-15 ವರ್ಷದಿಂದ ಹಾಕಿದ್ದವ್ರು ಅನಿಸ್ತದೆ, ಎಲ್ಲ ಕಿತ್ತೋಗಿದೆ ಎಲ್ಲ ರೋಡು. ಲಾಸ್ಟ್ ಟೈಮ್ ಬಂದಿದ್ದಾಗ ಯಾರನ್ನು ಬಿಟ್ಟಿರಲಿಲ್ಲ ಬೇಸಿಗೆನಲ್ಲಿ, ಈಗ ಮಳೆಗಾಲ ಆಗಿದೆ. ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ, ಯಾರೋ ಲಾಸ್ಟ್ ಟೈಮ್ ಹಿಂದೆ ಒಂದು 2-3 ವಾರದ ಹಿಂದೆ ಬಂದಿದ್ದವ್ರೆ. ಈಗ ಒಳಗಡೆ ಹೋಗೋಕ್ಕೆ ಎಂಟ್ರಿ ಇದೆಯೋ ಇಲ್ವೋ ಒಂದ್ಸರಿ ಕೇಳ್ಕೊಂಡು ಹೋಗೋಣ. ಗೇಟ್ ಬೇರೆ ಹಾಕಿರಂಗವ್ರೆ. ಓ, ಏನು ಕತೆನಪ್ಪ ಇದು, ಏನು ಇಂಥ ಕೆಲಸ ಆಗೋಯ್ತು. ಕ್ಲೋಸ್ ಮಾಡ್ಬಿಟ್ಟವ್ರೆ. ರಂಗಸ್ವಾಮಿ ಬೆಟ್ಟನ ನೋಡೋಣ ಅಂತ ಬಂದರೆ ಈ ರೀತಿ ಕ್ಲೋಸ್ ಮಾಡ್ಬಿಟ್ಟವ್ರಲ್ಲ. ಶ್ರೀ ರಂಗಸ್ವಾಮಿ ಬೆಟ್ಟನ ಪರ್ಮನೆಂಟಾಗಿ ಕ್ಲೋಸ್ ಮಾಡಲಾಗಿದೆ, ಯಾವತ್ತೂ ನಾವು ಒಳಗಡೆ ಪ್ರವೇಶ ಕೊಡೋದಿಲ್ಲ ಅಂತ ಇಲ್ಲೊಬ್ಬರು ನೋಡ್ಕೋತಾರಲ್ಲ ಗೇಟು ಗಾರ್ಡು ನಮಗೀಗ ಹೇಳಿದ್ರು. ಯಾರು ಅಷ್ಟೇ ರಂಗಸ್ವಾಮಿ ಬೆಟ್ಟ ಓಪನ್ ಇರ್ತದೆ ಮಳೆಗಾಲದಲ್ಲೂ, ಈಗ ಬೇಸಿಗೆಲಿ ಕ್ಲೋಸ್ ಮಾಡಿದ್ರು, ಇವಾಗಾದ್ರೂ ಓಪನ್ ಇರ್ತದೇನೋ ಅಂತ ಯಾರು ಕೂಡ ಬರೋಕ್ಕೆ ಹೋಗಬೇಡಿ, ಅದ್ರ ಬದಲು ಬೇರೆ ಕಡೆ ಪ್ಲ್ಯಾನ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ನಮಸ್ಕಾರ.